ಕುಂಭರಾಶಿಯವರಿಗೆ ಸ್ವಲ್ಪ ದೊಡ್ಡದಾದ ದುಂಡು ಮುಖ, ಒಂಟೆಯಂತ ಕುತ್ತಿಗೆ, ಕಂದು ಮತ್ತು ಕೆಂಪು ಮಿಶ್ರಿತ ದಪ್ಪ ಉದ್ದನೆಯ ಕೂದಲು, ಪೂರ್ಣ ಕೆನ್ನೆ, ಹೊಳೆವ ಕಣ್ಣು, ಗಂಡಸಾದರೆ ರೋಮಭರಿತ ಕಠಿಣ ಶರೀರವಿರ್ತದೆ. ನೋಡಿ, ಜ್ಞಾನ ಪಡೆಯುವುದರಲ್ಲಿ ಉತ್ಸಾಹವುಳ್ಳ ನೀವು ತೀಕ್ಷ್ಣ ದೂರದೃಷ್ಟಿಯುಳ್ಳ ಬುದ್ಧಿವಂತರು, ಹಾಗೆ ಬುದ್ಧಿವಂತರ ಸ್ನೇಹ ಬಯಸುವವರು ಆಗಿರ್ತೀರಿ. ನೀವು ಆಲಸ್ಯ, ಅಜಾಗರೂಕತೆ ಬಿಟ್ಟು ನಿಮ್ಮ ಬುದ್ಧಿವಂತಿಕೆಯನ್ನು ಸರಿಯಾಗಿ ಉಪಯೋಗಿಸಿದರೆ ಅಡಚಣೆ ನಿವಾರಿಸಿ ಎಲ್ಲ ಕ್ಷೇತ್ರಗಳಲ್ಲಿಯೂ ಇತರರಿಗಿಂತ ಮುಂದೆ ಬರಬಲ್ಲಿರಿ. ಇಲ್ಲವಾದರೆ ಮಾತ್ರ ಹಾಳಾದ ನಷ್ಟ ಸ್ಥಿತಿಯಲ್ಲಿ ಬಿದ್ದಿರ್ತೀರಿ. ನಿಮ್ಮ ಕೆಲವೊಂದು ಕೆಟ್ಟ ಅಭ್ಯಾಸಗಳಿಂದಲೂ ಉತ್ತಮ ಅವಕಾಶಗಳು ಕೈತಪ್ಪಿ ಹೋಗ್ತದೆ. ಆದರ್ಶ ವ್ಯಕ್ತಿ ಎಂದೆಣಿಸಿಕೊಳ್ಳಲು ಬಯಸುವ ನಿಮ್ಮಲ್ಲಿ ನವೀನ ಚಿಂತನೆಗಳಿವೆ, ಪ್ರಬಲ ಇಚ್ಛಾಶಕ್ತಿ ಇದೆ. ಆದರೆ ಹಠ, ಕೋಪ, ಅಚಲತೆಗಳು ನಿಮ್ಮ ಯಶಸ್ಸಿಗೆ ಅಡ್ಡಿಯಾಗುತ್ತದೆ. ಬಾಹ್ಯ ಪರಿಸರ ಇಷ್ಟಪಡುವ ನೀವು ಪ್ರವಾಸ, ಆಟೋಟ ಮತ್ತು ಕಲೆಗಳಲ್ಲಿ ಹೆಚ್ಚು ಅಭಿರುಚಿ ಹೊಂದಿರ್ತೀರಿ. ದಾನವನ್ನು ಮಾಡ್ತೀರಿ. ಇವೆಲ್ಲ ನಿಮಗೆ ಹಣದ ಸಮಸ್ಯೆಯನ್ನುಂಟು ಮಾಡಬಹುದು. ಸಾಮಾಜಿಕ ಕೆಲಸಗಳಲ್ಲಿ ಆಸಕ್ತರಾದ ನಿಮಗೆ ನಿಮ್ಮ ಅಭಿವೃದ್ಧಿಗೆ ಅಡ್ಡಿ ಮಾಡುವ ಕೆಲವು ಶತ್ರುಗಳು ನಿಮ್ಮ ಸ್ನೇಹಿತ ವರ್ಗದಲ್ಲೇ ಇರ್ತಾರೆ. ನಿಮ್ಮ ರಾಶಿಯವರಲ್ಲಿ ಆಧ್ಯಾತ್ಮಿಕ ಜ್ಞಾನಿಗಳು, ಸುಳ್ಳು, ಮೋಸ, ನೀಚ ಕಾರ್ಯ, ಸಮಾಜ ವಿರೋಧಿ ಕಾರ್ಯ ಮಾಡುವವರು, ಹಾಗೆ ಶ್ರಮಜೀವಿಗಳು ಇರ್ತಾರೆ. ನಿಮ್ಮ ರಾಶಿಯ ಪುರುಷರ ಅನೇಕರು ಮದುವೆಗೆ ಮುಂಚೆ ಒಟ್ಟಾರೆ ಇದ್ದು ಮದುವೆ ನಂತರ ಸುಧಾರಣೆ ಹೊಂದುತ್ತಾರೆ. ನೋಡಿ, ಕುಂಭರಾಶಿಯ ಸ್ತ್ರೀಯರಲ್ಲಿ ಉತ್ತಮ ಸ್ಮರಣಾಶಕ್ತಿ ಇದೆ. ಪ್ರಥಮ ನೋಟದಲ್ಲೇ ಪುರುಷನನ್ನು ಸೆಳೆಯಬಲ್ಲ ಸಮ್ಮೋಹಕ ವ್ಯಕ್ತಿತ್ವವೂ ಇದೆ. ನೀವು ಶಾಂತ, ಗಂಭೀರ ಹಾಗೂ ನಾಚಿಕೆ ಸ್ವಭಾವದವರಾದ್ದರಿಂದ ನಗೆ, ಹುಡುಗಾಟಿಕೆಯನ್ನು ಇಷ್ಟಪಡುವುದಿಲ್ಲ. ಭಾವನೆಯನ್ನು ಹಂಚಿಕೊಳ್ಳುವುದಕ್ಕೂ ಮುಂದೆ ಬರುವುದಿಲ್ಲ. ಆದರೆ ಪ್ರೇಮ ಸಂಬಂಧದಲ್ಲಿ ಹಿಂದು ಮುಂದೆ ಯೋಚಿಸದೆ ಬಹುಬೇಗ ಪ್ರೇಮ ಪಾಶಕ್ಕೆ ಬಿದ್ದು ಬಿಡ್ತೀರಿ. ಪ್ರೇಮಿಯು ನಿಮಗೆ ತಕ್ಕವನಲ್ಲವೆಂದು ಕಂಡು ಬಂದರೆ ಸಂಕೋಚವಿಲ್ಲದೆ ಬದಲಾಯಿಸಿ ಬಿಡ್ತೀರಿ. ಪತಿಯನ್ನು ಸಂದೇಹಿಸದೆ ಸದಾಕಾಲ ಆತನನ್ನು ಉತ್ಸಾಹಗೊಳಿಸಿ ಪ್ರೇರಣೆ ನೀಡ್ತೀರಿ. ನಿಮ್ಮ ಮಕ್ಕಳ ವಿಷಯವಾಗಿ ಬಾಹ್ಯ ಪ್ರೀತಿ ತೋರಿಸದಿದ್ದರೂ ಅವರಿಗಾಗಿ ನಿಮ್ಮನ್ನು ಸಮರ್ಪಿಸಿಕೊಂಡಿರುತ್ತೀರಿ. ಆದರೂ ಮೊದಲು ಪತ್ನಿಯಾಗಿ ನಂತರ ತಾಯಿಯ ಸ್ಥಾನದಲ್ಲಿ ಇರ್ತೀರಿ. ನಿಮ್ಮ ಭಾವನೆಗಳನ್ನು ಯಾರೊಂದಿಗೂ ಹಂಚಿಕೊಳ್ಳುವುದಿಲ್ಲ. ನಿಮ್ಮೊಳಗೇನೆ ಅದು ಕಳೆದು ಹೋಗುತ್ತದೆ. ಗಂಡನಲ್ಲಿ ಕೋಪಗೊಂಡರೆ ಅಂತರ್ಮುಖಿಯಾಗಿ ಒಂಟಿಯಾಗಿರುತ್ತೀರಿ. ಹಲವಾರು ಕುಂಭರಾಶಿಯ ಸ್ತ್ರೀಯರಿಗೆ ಹಾಗೆ ಸಾ, ಸಿ, ಸು, ಸೆ ಇತ್ಯಾದಿ ಹೆಸರಿನ ಮೊದಲಕ್ಷರದವರಿಗೆ ಗಂಡನ ಪ್ರೀತಿ ಸಿಗುವುದು ಕಷ್ಟ. ಗಂಡ ಈಕೆಯನ್ನು ನಿಕೃಷ್ಟ ದೃಷ್ಟಿಯಿಂದ ನೋಡಲು ಬಹುದು, ಅಥವಾ ಇನ್ನೊಬ್ಬಳಲ್ಲಿ ಅನುರಕ್ತನಾಗಲು ಬಹುದು, ಅಥವಾ ಈಕೆ ಗಂಡನನ್ನು ಕಳೆದುಕೊಳ್ಳಲು ಬಹುದು.
ಕುಂಭರಾಶಿಯ ನೀವು ಒಂಥರ ಕಂಜೂಸ್. ಇದಕ್ಕಾಗಿ ಸ್ವಲ್ಪ ಸುಳ್ಳನ್ನು ಹೇಳ್ತೀರಿ. ಹಾಗೆ ಇತರರನ್ನು ಸಂತೋಷವಾಗಿಡಲು, ನಿಮ್ಮ ಇಮೇಜ್ ಉಳಿಸಿಕೊಳ್ಳಲು ಸುಳ್ಳನ್ನೇ ಅಸ್ತ್ರವಾಗಿಸುತ್ತೀರಿ. ಕ್ರೋಧ ಮತ್ತು ಆವೇಶದ ಸ್ಥಿತಿಗಳಲ್ಲಿ ನಿಮಗೆ ತಿಳುವಳಿಕೆ ಹೇಳುವುದು ಅತ್ಯಂತ ಕಠಿಣ. ಏಕೆಂದರೆ ನಿಮ್ಮ ನಡತೆ ತುಂಬ ವಿಚಿತ್ರ ಮತ್ತು ರಹಸ್ಯಮಯವಾಗಿರುತ್ತದೆ. ಸಿಸ್ಟಮೆಟಿಕ್ ಅಥವಾ ಅಧಿಕ ಕಾಮವಾಂಛೆಯ ಪತಿ ನಿಮ್ಮೊಂದಿಗೆ ಹೊಂದಾಣಿಕೆಯಲ್ಲಿರುವುದು ಕಷ್ಟ. ಈಗ ರೋಗ ನೋಡಿ, ನಿಮಗೆ ಮೂಳೆ, ಗ್ಯಾಸ್ಟ್ರಿಕ್, ಹೊಟ್ಟೆ, ನರಮಂಡಲ, ಅಶುದ್ಧ ರಕ್ತ, ಅಲರ್ಜಿ, ರಕ್ತ ಪರಿಚಲನೆ, ಬಿಪಿ, ಚರ್ಮ, ಸಂಧಿವಾತ, ತಲೆನೋವು, ಕಿವುಡು, ಅತಿನಿದ್ದೆ, ಪಾದದ ಸಮಸ್ಯೆ, ಹಲ್ಲು, ಗಂಟಲು, ಕೆಮ್ಮು, ಹೃದಯ, ಉಸಿರಾಟದ ಸಮಸ್ಯೆ, ತಲೆಗೂದಲು ಉದುರುವುದು, ಕಣ್ಣಿನ ತೊಂದರೆ ಮತ್ತು ಮನಸ್ಸಿನ ಕಾಯಿಲೆ ಇತ್ಯಾದಿಗಳು ಕಾಡಬಹುದು. ಉದ್ಯೋಗ ನೋಡಿ, ನೀವು ಅದ್ಭುತ ವಿಜ್ಞಾನಿ, ವೈದ್ಯ, ಕಾನೂನು ತಜ್ಞ, ಎಂಜಿನಿಯರ್, ತಾಂತ್ರಿಕ ಮತ್ತು ತೆರಿಗೆ ಸಂಬಂಧಿತ ವೃತ್ತಿ ಮಾಡಬಲ್ಲಿರಿ. ಆದರೆ ನಿಮ್ಮಲ್ಲಿ ಹೆಚ್ಚಿನವರು ಕಾರ್ಪೊರೇಷನ್ ಅಧಿಕಾರಿ, ಪೊಲೀಸ್ ಕಾನ್ಸ್ಟೇಬಲ್, ಮೋಟಾರ್ ಬಿಡಿ ಭಾಗದ ರಿಪೇರಿ, ಪಂಚಾಯಿತಿ ಅಧ್ಯಕ್ಷ, ದಳ್ಳಾಳಿ, ಕಟ್ಟಡ ವ್ಯವಹಾರ, ಕೈಗಾರಿಕೆ, ಗೊಬ್ಬರ ಕಾರ್ಖಾನೆ, ಲೋಹ ಕೆಲಸಗಾರ, ಕೂದಲು ಪಾದರಕ್ಷೆ ತಯಾರಿಕೆ, ವ್ಯವಸಾಯ, ಎಣ್ಣೆ ವ್ಯಾಪಾರ, ಹಾಗೆ ನಗರ ಮಂಡಳಿಗಳಲ್ಲಿಯೂ ಕೆಲಸ ಮಾಡಿಕೊಂಡಿರ್ತಾರೆ. ನಮಸ್ತೆ. ಶ್ರೀ ಕಾಳಿಕಾಂಬಾಯೇ ನಮಃ.